ಇಲ್ಲ, ವರಮಾನ ಇಲ್ಲ, ಅದಕ್ಕೇನೆ ಭಗವಂತ ಅದೇ
ವಾಸ ಮಾಡೋರಿಗೆ ಬಲು ಕಷ್ಟ ಇಲ್ಲಿ. ಹಾಂ,
ಅದೇ ಹೌದು
ವರಮಾನ ಇಲ್ದವ್ರಿಗೆ ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ಅವ್ನು ಸೃಷ್ಟಿ ಮಾಡಿದಾನೆ.
ಈ ಬೆಟ್ಟದಲ್ಲಿ ಅವ್ರು ಇರೋದು ಹೇಳಿ ಇಲ್ಲಿ.
ಅದೆಲ್ಲ ಹಿಂದೆ ಭಗವಂತ ಬಂದು ಇಲ್ಲೆಲ್ಲ ಸ್ಥಾಪನೆ ಆಗಿರೋದಕ್ಕೆ ನಾವು ಜನಗಳೆಲ್ಲ ಬರೋದು. ನಮ್ಮ ಬದ್ರಿನಾಥ್ ಕೇದಾರ್ನಾಥಲ್ಲಿ ಏನಿದೆ ವರಮಾನ? ಏನೂ ಇಲ್ಲ.
ಹೌದು.
ನೀವು ಕೇದಾರ್ನಾಥ್ಗೆ ಹೋಗಿ ಬಂದ್ರಾ?
ಹೋಗಿ ಬಂದ್ವಿ,
ಹೋಗ್ ಬಂದ್ವಿ ಹೋಗ್ ಬಂದ್ವಿ.
ಬದ್ರಿನಾಥ್ ಕೇದಾರ್ನಾಥ್ ಹೋಗಿಲ್ಲ.
ಬದ್ರಿನಾಥ ಕೇದಾರನಾಥ ಎಲ್ಲ ಹೋಗಿ ಬಂದ್ವಿ, ಯಮುನೋತ್ರಿ ಗಂಗೋತ್ರಿ.
ಹೋಗ್ ಬಂದ್ವಿ. ನಿಮ್ ಗಾಡಿನಾ ಸಿಗಾಕೊಂಡಿದ್ದು?
ಹ್ಮ್.
ಎಲ್ಲಿ?
ಸಿಗಕ್
ಬದ್ರಿನಾಥಲ್ಲಿ, ಕೇದಾರ್ನಾಥ್ ಅಲ್ಲ.
ಇಲ್ಲ, ನಮ್ಮದು ಎಲ್ಲೂ ಸಿಗಾಕೊಂಡಿಲ್ಲ
ಬದ್ರಿನಾಥಲ್ಲಿ ಬದ್ರಿನಾಥಿಂದ ಬರುವಾಗ ಅದೇ ರೀ ಒಂದು ಅರ್ಧ ಗಂಟೆ.
ಅಲ್ಲಿ.
ಹಿಂದೆ ಏನೋ ಮಣ್ಣು ಕುಸಿತಂತಲ್ವಾ ರೋಡೇನೋ?
ಅವು ಬೇರೆ ಜಾಮ್ ಆಗಿತ್ತು ಬೇರೆ. ನಾವು ನೀನು ಅಲ್ಲೇ ನಾವು ಜಾಮ್ ಆಗಿದೆ ಅಂದ್ಬಿಟ್ಟು ನಾವು ಅಲ್ಲೇ ಒಂದ್ಸಲ ಊಟ ಗೀಟ ಎಲ್ಲ ಮಾಡ್ಕೊಂಡು ಲೇಟಾಗಿ ಬಂದ್ವಿ.
ಏನೋ 7 ಅವರ್ 8 ಅವರ್ ವೇಟ್
ಅದೇ
ಹೌದು, ಜಾಮ್
ಮಾಡಿದ್ರು.
ಲೇಟಾಗಿ ಬಂದು ನಾವು.
ಆಗಿತ್ತು, ಜಾಮ್ ಜಾಮ್ ಆಗಿತ್ತು,
ಹಾ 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 ಹಾ. ಭಾಳ ಟಫ್ ಇತ್ತು ರೋಡ್ ಮಾತ್ರ.
ಜಾಮ್ ಆಗಿತ್ತು.
ಅಮ್ಮ ಸಖತ್.
ಹೌದು.
ಬದ್ರಿನಾಥ್ ರೋಡ್ ಭಾಳ ಟಫ್ ಇತ್ತು.
ಹೌದು.
ಭಕ್ತಾದಿಗಳು ಹೆಂಗಾದ್ರೂ ಬರ್ತಾರಂತ ಮೇಲೆ ಕುತ್ಕೊಂಡ್ಬಿಟ್ಟಾರ ದೇವ್ರು.
ಹ್ಮ್.
ಇಲ್ಲ, ಎಲ್ಲ ಫೆಸಿಲಿಟಿ ಮಾಡಿದ್ರೆ ಇಲ್ಲಾಂದ್ರೆ ಹತ್ತಕ್ಕೆ ಎಷ್ಟು ದಿವಸ, ಒಂದು ದಿವಸ ಎಲ್ಲ ಬೇಕು. ಇಲ್ಲಿ ಲೋಕಲ್ ಹತ್ತ
ಎಷ್ಟು ಹತ್ತದು? ನೀವು ಹತ್ತಿದ್ರಾ ಯಮುನೋತ್ರಿ ಗಂಗೋತ್ರಿ ಎಲ್ಲ?
ಹಾ, ಯಮುನೋತ್ರಿ ಹತ್ತಿದ್ವಿ.
ಈ ಕುದುರೆ ಮೇಲೆ
ಕುದುರೆ ಮೇಲ?
ಅವು ಇವರೆಲ್ಲ ಕುದುರೆಲಿ ಕಳ್ಸಿದ್ವಿ, ನಾವು ಯಮುನೋತ್ರಿಲಿ ಹತ್ತಿ ಇಳಿದ್ವಿ.
ಹ್ಮ್.
ಭಯ ಆಗುತ್ತೆ.
ಕೇದಾರನಾಥಲ್ಲಿ ಒಂದ್ ಸೈಡ್ ಈ ಕಡೆಯಿಂದ ಕುದುರೆಗೆ ಹೋಗಿ ಆ ಕಡೆಯಿಂದ ನಡ್ಕೊಂಡ್ ಬಂದ್ವಿ.
ಪುಟ್ಟೆಲ್ಲೇ ಬರಕಾರ ಪುಟ್ಟೆಲ್ ಬಂದು ಹೋಗ್ಬೇಕಾರ ಕುದುರೆಲಿ ಹೋದ್ವಿ, ಬರಕಾರ ಪುಟ್ಟೆಲ್.
ಹೊಟ್ಟೆಲೆ ನೋವು, ಅದು ಏನು ಅಂತ ಪಾಪ ಅವ್ನಿಗೆ ಹಿಂಸೆ ಕೊಟ್ಟು ಭಾಳ ಹಿಂಸೆ, ನಮ್ಗಾಗಲ್ಲ.
ಅವ್ರಿಗೆ ಹಿಂಸೆ, ನಮಗೆ ಆಗಲ್ಲ. ಮಳೆ ಬೇರೆ ಬರ್ತೈತೆ.
ಆಗಲ್ವಲ್ಲ.
ಕೇಳಿಸ್ಕೊಂಡ್ರಲ್ಲ, ಇವರು ನಮ್ಮಾಗೆ chardham ಯಾತ್ರೆಗೆ ಬಂದಿರೋರು. ಇವರು ಕೂಡ ಬೆಂಗಳೂರವರೇ, ಅಂದ್ರೆ ಬೇರೆ ಟ್ರಾವೆಲ್ ಕಡೆಯಿಂದ ಬಂದಿರೋರು. ಸಿಕ್ಕಿದ್ರು. ಅವರು ಕೂಡ ಕೇದಾರ್ನಾಥ್ ಬದ್ರಿನಾಥ್ ಅನುಭವನ ಹೇಳ್ತಾ ಇದ್ರು. ನೀವು ಕೇಳಿಸ್ಕೊಂಡ್ರಿ ಅಂತ ಅನ್ಕೊಂತೀನಿ. ಅಷ್ಟು ಟಫ್ ಇತ್ತು. ಹಾಗೆ ಇವಾಗ ನಾವಿಲ್ಲಿ ಮಾನಸ ದೇವಿ ಟೆಂಪಲ್ಗೆ ಬಂದಿದೀವಿ. ಇದ್ರಲ್ಲೂ ಕೂಡ ನಾವು ರೋಪ್ ವೇನಲ್ಲೇ ಬರ್ಬೇಕು. ಇಲ್ಲೂ ಅಷ್ಟೇ ಮಾನಸ ದೇವಿ ಟೆಂಪಲ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಫುಲ್ಲು ರಶ್ ಇತ್ತು. ಹಾಗಾಗಿ ಇಲ್ಲಿ ಏನು ಗರ್ಭಗುಡಿನಲ್ಲಿ ಇಲ್ಲಿ ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ. ಅಂದ್ರೆ ತುಂಬಾ ಫುಲ್ಲು ರಶ್ ಇತ್ತು. ಹಾಗಾಗಿ ಹಂಗೆ ತಳ್ತಾ ಇದ್ರು ಅಷ್ಟೇ. ಹಿಂಗೆ ದರ್ಶನ ಮಾಡ್ಕೊಂಡು ಬಂದ್ವಿ ಅಷ್ಟೇ. ದೇವ್ರದ್ದು ಕೂಡ ಇಲ್ಲೆಲ್ಲ ನೈವೇದ್ಯ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ತುಂಬಾ ದೇವಸ್ಥಾನಗಳು ಕೂಡ ಇಲ್ಲಿಂದ ಕಾಣಿಸುತ್ತೆ. ಇಲ್ಲೆಲ್ಲ ದೂರ ದೂರದಿಂದ ಭಕ್ತರು ಬರ್ತಾರೆ ದೇವರಿಗೆ. ನೀವೆಲ್ಲ ಪ್ರಸಾದ ಎಲ್ಲ ಕೊಡ್ತಾರೆ, ಹಸಿರು ನೈವೇದ್ಯ ಎಲ್ಲ ಕೊಡ್ತಾರೆ. ಇಲ್ಲಿ ಹಸಿರು ಕಾಲಲ್ಲಿ ಈ ತರ ವಸ್ತ್ರನ ಹಾಕ್ತಾರೆ. ಇಲ್ಲೆಲ್ಲ ಕೊಡ್ತಾರೆ ಪ್ರಸಾದನ ಮಾಡಿ ಇದು ನಮ್ಮ uttarakhand ಲ್ಲಿ ಇರ್ತೀವಲ್ಲ ನೋಡಿ ಬೆಟ್ಟದಲ್ಲಿ, ಅಂತ ನಾವು ಇದು ಗಂಗೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನೀವ್ ಯಾರಾದ್ರೂ haridwar ಬಂದ್ರೆ ಇಲ್ಲಿ ಮಾನಸ ದೇವಿ ಟೆಂಪಲ್, ನೀವು ಆಟೋದಲ್ಲಿ ಬಂದ್ರೆ ಅವರೇ ಕರ್ಕೊಂಡ್ ಬರ್ತಾರೆ. ನೀವು ರೋಪ್ವೇನಲ್ಲಿ ಹೋಗ್ಬೇಕಾ ಅಥವಾ ಟ್ರೆಕ್ಕಿಂಗ್ ಅಲ್ಲಿ ಹೋಗ್ಬೇಕಾ, ಅಂದ್ರೆ ಬೆಟ್ಟ ಹತ್ತಿ ಹೋಗ್ಬೇಕಾ, ಇಲ್ಲ ಅಂದ್ರೆ ಇಲ್ಲೆಲ್ಲ ಟೂ ವೀಲರ್ ಅಲ್ಲಿ ಕರ್ಕೊಂಡ್ ಹೋಗ್ತಾರಂತೆ. ಅದು ನಮ್ಮ ಚಾಯ್ಸ್ ಇರುತ್ತೆ. ನಾವು ಇಲ್ಲಿ ಬೇಗ ಹೋಗೋದಿದ್ದಿದ್ರಿಂದ ನಾವು ಇಲ್ಲಿ ರೋಪ್ವೇನಲ್ಲಿ ಬಂದ್ವಿ. ಯಾಕಂದ್ರೆ ನಾವು ನಡ್ಕೊಂಡು ಹೋಗ್ಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ರೋಪ್ವೇನಲ್ಲಿ ಬಂದ್ವಿ. ನಮಗೆ ದರ್ಶನ ಮಾಡಿದ್ರು ಹಾಗಾಗಿ ಇಲ್ಲಿ ಅಂದ್ರೆ ಕೆಳಗಡೆ ಹೋಗ್ತಾ ಇದ್ವಿ, ಮತ್ತೆ ರೋಪ್ವೇನಲ್ಲಿ ಬಂದಿರೋದು.
ಅವ್ರ ಆ ಕಡೆಯಿಂದ ಬರ್ತಿದಾರಲ್ಲ, ಅವ್ರೆಲ್ಲಿಂದ ಬರ್ತಿದಾರೆ?
ನಾನಂತೂ
ನಾವು ಹಂಗ್ ಬರ್ಬೇಕೀಗ.
ನಾವಿಲ್ಲಿ ಏನು ಪತಂಜಲಿ ಹೋಗಿದ್ವಿ ನೋಡಿ, ಅಷ್ಟೇನ್ ದೂರ ಆಗೋದಿಲ್ಲ, ಇದು ಸ್ವಲ್ಪ ಹತ್ರನೇ ಆಗುತ್ತೆ. ಇವಾಗ ನಾವಿಲ್ಲಿ ಇನ್ನೊಂದು ಟೆಂಪಲ್ಗೆ ಬಂದಿದೀವಿ. ನಾನು ಹೇಳ್ದೆ ಅಲ್ವಾ, ಇಲ್ಲಿ ಸ್ವಲ್ಪ ಫೇಮಸ್ ಆದಂತ ದೇವಸ್ಥಾನಗಳನ್ನ ತೋರ್ಸಿದ್ರಂತ ಅಂದ್ಬಿಟ್ಟು ಅದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಯಾಕಂದ್ರೆ ಒಂಥರ ಏನು ಮ್ಯೂಸಿಯಂ ತರ ಇರುತ್ತೆ ನೋಡಿ, ಆ ತರ ಎಲ್ಲ ದೇವರುಗಳು ಇತ್ತು.
ವಿಡಿಯೋ ಅಷ್ಟೇ, ಫೋಟೋ ಇಲ್ಲ.
ಅಂದ್ರೆ ರಾಮಾಯಣ ಮಹಾಭಾರತದಲ್ಲಿ ಬರುವಂತ ಕಥೆಗಳು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಒಳಗಲೋ ಇಲ್ಲ.
ಹಾಗಾಗಿ ನಾನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ, ನನಗೂ ಕೂಡ ಒಂದು ಮೆಮೊರಿ ಆಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಏನ್ ಗೊತ್ತಾ, ದೇವರುಗಳನ್ನ ಮುಖ ಅಂದ್ರೆ ಅದು ಗೊಂಬೆ ರೂಪದಲ್ಲಿ ಇಟ್ಟಿರ್ತಾರೆ ನೋಡಿ, ಏನು ಇಲ್ಲಿ ಮುಖ ಹಾಕಿಲ್ಲ, ಎಲ್ಲ ಫುಲ್ಲು ಕವರ್ ಮಾಡಿರ್ತಾರೆ. ನಾವಿನ್ನೂ ಬೇರೆ ಬೇರೆ ಜಾಗಕ್ಕೆ ಅಂದ್ರೆ ಪ್ಲೇಸ್ಗೆ ಹೋಗೋದಿದ್ರಿಂದ ಬೇಗ ಬೇಗ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ವಿ. ಇದು ನೋಡಿ ಮಹಾಗೌರಿ ಅಂತೆ. ಇನ್ನು ಅನೇಕ ದೇವರುಗಳಿತ್ತು ಇಲ್ಲಿ. ಇದು ಸಿದ್ಧಿದಾತ್ರಿ. ನಾನು ಹೇಳ್ದೆ ಅಲ್ವಾ, ಇವೆಲ್ಲ ದೇವರುಗಳು ಗೊಂಬೆ ರೂಪದಲ್ಲಿ ಇರ್ತವೆ ಅಂತ ಅಂದ್ಬಿಟ್ಟು ಅದಕ್ಕೆ ಎಷ್ಟು ಚೆನ್ನಾಗಿ ಡ್ರೆಸ್ ಎಲ್ಲ ಹಾಕಿ ಅಲಂಕಾರ ಮಾಡಿರ್ತಾರೆ ಅಂತೀರಾ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ಮ ಶಿವ. ಇದು ನೋಡಿ, ಇದು ಬಂದು ಚಂದ್ರಘಂಟ ಅಂತೆ. ಇಲ್ಲೆಲ್ಲ ಸುಮಾರು ಪ್ಲೇಸ್ಗೆ ಹೋದ್ವಿ ಅಲ್ವಾ, ಇಲ್ಲೆಲ್ಲ ಇದೇ ತರ ದೇವರುಗಳು ಒಂದೇ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳು ಇರ್ತವೆ. ಇಲ್ಲಿ ನೋಡೋದಕ್ಕೆ ಎಲ್ಲ ದೇವರುಗಳು ಸಿಗ್ತವೆ. ಈ ತರ ಎಲ್ಲ ಗ್ಲಾಸ್ ಕವರ್ ಮಾಡಿರ್ತಾರೆ ನೋಡಿ. ಯಾರಾದ್ರೂ ದುಡ್ಡನ್ನ ಹಾಕ್ಬೇಕಂತಂದವ್ರು ಒಂದು ಹೋಲ್ ಮಾಡಿರ್ತಾರೆ, ಆ ಹೋಲಲ್ಲಿ ಹಾಕ್ಬೇಕು ದುಡ್ಡನ್ನ. ನೋಡಿ ಇದೆಲ್ಲ ಕಟ್ಟಿರೋದು ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತೀರಾ. ಆಂಜನೇಯ ಎಷ್ಟು ಎತ್ತರ ಇತ್ತು ಗೊತ್ತಾ ನೋಡೋದಕ್ಕೆ ಅಂತೂ. ಅಂದ್ರೆ ದೇವಸ್ಥಾನ ಮೇಲ್ಗಡೆ ಕಟ್ಟಿರೋದು ಇದು ಆಂಜನೇಯ. ನಾವ್ ಈ ತರ ಏನು ಮೆಟ್ಲುಗಳ ಹತ್ತಿ ಹೋಗ್ತೀವಿ ನೋಡಿ, ಅಲ್ಲಿ ಕಟ್ಟಿರುವಂತದ್ದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಹೆಂಗಿದ್ದದ?
ಕೇದಾರ್ನಾಥ.
ಇದು ಕೇದಾರ್ನಾಥದಲ್ಲಿ ಇದೆ ಅಲ್ವಾ, ಸೇಮ್ ಅದೇ ತರ ಇಲ್ಲಿ ಏನು ಕೆತ್ತನೆ ಮಾಡಿದ್ದಾರೆ. ಆ ಕೇದಾರನಾಥದಲ್ಲಿ ಇದೇ ತರ ಇರೋದು, ಅಂದ್ರೆ ಭುಜದ ಆಕಾರ ಇದೆ ಕೇದಾರನಾಥಲ್ಲಿ, ಆ ತರ ಇಲ್ಲಿ ಇಟ್ಟಿದ್ದಾರೆ ನೋಡೋದಕ್ಕೆ. ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ ಭದ್ರಕಾಳಿ. ಅದ್ರದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ನೋಡಿದ್ರೆ ಅದು ಒಂದು ಅಟ್ರಾಕ್ಷನ್ ಇರ್ಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಇದು ಹೆಂಗಂದ್ರೆ ಒಂಥರ ಮ್ಯೂಸಿಯಂ ತರ.
ಇದೇ ಯಾವ್ದು ಹೇಳ್ರಿ ಇದು?
ನಾವು ಎಲ್ಲಾದ್ರೂ ಒಂದ್ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲಾ ದೇವ್ರುಗಳನ್ನ ನೋಡ್ಬೋದು, ಆ ತರ ಇಟ್ಟಿದ್ದಾರೆ ಇಲ್ಲಿ.
ಕಾಳಿಕಾದೇವಿ ಮಹಿಷಾಸುರ ಮರ್ದಿನಿ, ಮಹಿಷಾಸುರ ಮರ್ದಿನಿ ಕಾಳಿಕಾ ದೇವಿನೇನು ಕಾಳಿಕ ಇದೆಯಲ್ಲ.
ಹಾ, ಆಂಜನೇಯ ನೋಡ್ರಿ ಹೆಂಗ್ ಹಂಗೆ.
ಆಂಜನೇಯ ಒಂದೇ ದೇವಸ್ಥಾನದಲ್ಲಿ ಎರಡತ್ರ ನೋಡಿದ್ವಿ ಆಂಜನೇಯನ. ಆಂಜನೇಯ, ಗಣಪತಿ, ಮತ್ತೆ ಏನು ಶಿವ, ಎಲ್ಲ ಪ್ರತಿಯೊಂದು ದೇವ್ರುಗಳು ಇತ್ತು.
ಭಾರತ ಮಾತ
ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಎಲ್ಲವೂ ಇದ್ದು ಅದನ್ನ ನಾನು ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡ್ಕೊಂಡ್ ಬನ್ನಿ.
ಫೋಟೋ ತಕೊಳ್ರಿ. ಶಿವಾಯ. ನೋಡ್ರಿ ಹೆಂಗೆಲ್ಲ ಕಟ್ಟೇವ್ರಿ.
ನಡಿ ತೆಗ್ದೀನಿ ಬರ್ರಿ. ಫೋಟೋ ತಕೊಂಡ್ರಿ, ತಕೊಂಡಂಗಿದ್ರೆ ತಕೊಳ್ರಿ, ವಿಡಿಯೋ ಮಾಡಿ ಬರ್ರಿ. ಅಲ್ಲೇದು ಒಳಗಡೆ ಒಂದ್ ಚೂರು ಮಾಡಿದೆ. ಇವಾಗ ಇಲ್ಲಿ ಗುಹೆ ಒಳಗಡೆ ಹೋಗಿದ್ವಿ. ಇದು ಬಂದು ಇಲ್ಲಿ ಒಂದು ಕಾಳಿ ದೇವಿ ಅಂತೆ ಇದು. ಅಂದ್ರೆ ತುಂಬಾ ಪವರ್ಫುಲ್ ದೇವಿ ಅಂತೆ ಅದು. ಹಾಗಾಗಿ ಇಲ್ಲಿ ನಾನು ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ತೆಗ್ದಿಲ್ಲ. ಇದು ಪೂರ್ತಿ ಗುಹೆ ಒಳಗಡೆನೆ ಹೋಗ್ಬೇಕು. ಗುಹೆ ಒಳಗಡೆ ಹೋಗಿ ಆ ದೇವ್ರು ಸ್ವಲ್ಪ ಏನು ಗುಹೆ ಒಳಗಡೆನೆ ಇದೆ. ನಾವು ಗುಹೆ ಒಳಗಡೆನೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕು. ಒಂದು ಸಣ್ಣ ಗುಹೆ ಅಂದ್ರೆ ಫುಲ್ ಗರ್ಭಗುಡಿ ಇರೋದು ಒಂಥರ ಫುಲ್ ಗುಹೆ ಒಳಗಡೆ ಇದೆ. ಅದು ದೇವಿ ಎಷ್ಟಿರ್ಬೇಕು ನೋಡಿ ಅಷ್ಟಿದೆ. ಚೆನ್ನಾಗಿತ್ತು. ಅಂದ್ರೆ ಫುಲ್ ಪವರ್ಫುಲ್ ಅಂತ ಅಂದ್ರು. ಹಾಗಾಗಿ ಅಲ್ಲಿ ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ಅಲೋ ಇಲ್ಲ. ಹಾಗಾಗಿ ಇದು ನೋಡಿ, ಇದು ಬಂದು ಪ್ರಸಾದ ಎಲ್ಲ ಉಳಿದಿರುತ್ತೆ ನೋಡಿ, ಅದು ಹಾಕೋದಕ್ಕೆ ಅಂದ್ರೆ ಡಸ್ಟ್ಬಿನ್ ತರ ಮಾಡಿದ್ದಾರೆ. ಇಲ್ಲಿ ಒಂದು ತೊಟ್ಟಿನ ಮಾಡಿದ್ದಾರೆ. ಇದೆಲ್ಲ ಕಟ್ಟಿರೋದು ನೋಡಿ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಡೈರೆಕ್ಟ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇಲ್ಲೆಲ್ಲ ದೇವಸ್ಥಾನಗಳು ಹೋಗ್ಬೇಕಂದ್ರೆ ಮೇಲ್ಗಡೆ ಮೆಟ್ಲತ್ತಿ ಮೇಲ್ಗಡೆ ಹೋಗ್ಬೇಕು ದೇವಸ್ಥಾನಗಳಿಗೆ. ನೋಡಿ ಇಲ್ಲಿ ಈ ತರ ಗುಹೆ ಇತ್ತು. ಗುಹೆ ಒಳಗಡೆಯಿಂದ ಬರ್ತಾ ಇದೀವಿ ಇವಾಗ.
ಸುಸ್ತಾಗ್ಬಿಟ್ಟದ.
ಮಲಕ್ಕೊಂಬಿಟ್ಟವ್ರೆ
ಕಾಣಲ್ಲ ಮುಖ ಸರ್.
ನಡಿ. ಕೃಷ್ಣ ಕೃಷ್ಣ.
ಆಕೆ ಮಾತಾಜಿ.
ಮಾತಾಜಿ ಅಮೃತ್ಸರ್ ವಾಲೆ, ಅಮೃತ್ಸರ್ ವಾಲೆ.
ಅಂಬ್ರಿ ಸರ್ ದೇವಿ ಬಂದಿದ್ರು. बीच में से माताजी बलराम जी, बलराम जी।
ಹಾ, ನಿಧಾನ ನಿಧಾನ ಕೆಳಗೆ ನೋಡಮ್ಮ.
ಕನ್ಯಾಕುಮಾರಿ, ಕನ್ಯಾಕುಮಾರಿ ಸಂಬ ಭಗವಾನ್ ಶ್ರೀರಾಮ್ನೆ ಏನೇನು ಏನೋ ಬರ್ತಿದ್ದಾರೆ ಇದ್ರಾಗ.
ಕನ್ಯಾಕುಮಾರಿ.
ಕನ್ಯಾಕುಮಾರಿ ಮೂಗ್ಬೊಟ್ಟಿರ್ತಾರೆ.
ಹಾಂ
ಮೂಗ್ಬಟ್ಟೆ ಐಮಂಗೆ ಎದ್ದು ಕಾಣೋದು, ಮಿಕ್ಕಿಲ್ಲ ಮೂಗ್ಬಟ್ಟೆ ಅಷ್ಟೇ.
ಹಾಂ, ಈ ಥರ ಇರುತ್ತೇನದು?
ಹಳ್ಳಿಂದು ಈ ತರ ರಿಂಗ್ ತರ ಅಲ್ಲ, ಗಾಡಿ ಹತ್ಕೊಂತಾರಲ್ಲ
ಇವೆಲ್ಲ ಅಲಂಕಾರ ಮಾಡಕ್ಕೆ.
ಐತಲ್ಲ ಸೌದತ್ತಿ ಅಲ್ಲಮ್ಮ.
ಸಾಯಿಬಾಬಾ ಎಲ್ಲ ಹತ್ತವೆ. ಈ ಕಲ್ಲುಗಳು ಚೆನ್ನಾಗಿ ಹಾಕ್ಯವ್ರು ನೋಡ್ರಿ. ಸಾಯಿನಾಥ ಹತ್ತು.
ತವ ಭಾಳ ಅದಾವ ಹೋಗಕ್ಕ.
ಇಲ್ಲೆಲ್ಲ ಹಂಗೆ ಅಮ್ಮ,
ನೋಡಕ್ ಕಾಲು ಪಟ್ಟಿ ಮೇಲೆ.
ಇಲ್ಲೇ ಇರೋದು ಬಾ. ಇದು ಬುದ್ಧ, ಬುದ್ಧ. ಈ ತಾಯಿ ಯಾರು ಗೊತ್ತಿಲ್ಲ. ಸಾಯಿನಾಥ ಯಾರ್ಯಾರು ಇಲ್ಲಪ್ಪ ಪೂಜಾರಿಗಳು.
ಒಂದ್ ಐದು ಜನ ಬಂದಿವಲ್ಲ ಸಾಕು.
ನಡ್ರಿ.
ಸುಮ್ಮನೆ ಅರ್ಥ ಹೇಳೋದೇ.
ಒಳಗೆ ಕೂರಮ್ಮ.
ಇಲ್ಲಿ ಬರೀ ಇವೇ ಪ್ರಸಾದ ನೋಡಿ.
ಹಾಂ.
ಮಂಡಕ್ಕಿ ಇವು.
ಇನ್ನೊಂದು ದೇವಸ್ಥಾನ ಐತಂತೆ.
ಏನೇನ ಇದಾವೆ ಇದ್ರಾಗೆ? ಅದಕ್ಕಾಗೆ ಅಲ್ಲ.
ಅದು ಒಳಗೈತೆ ನೋಡೋದು.
ಅದ್ ಮಿರರಾಗ ಹಂಗ್ ಕಾಣ್ತಿರುತ್ತೆ. ಬೇಗ ನಡೀರಿ. ಅಯ್ಯಪ್ಪ ನೋಡಿದ್ರೆ ಮತ್ತೆ 10 ರೂಪಾಯಿ ಕಟ್ರಿ ಅಂತಾನಂತ.
ಯಾರು ಓಡಾಡಕ್ಕೆ.
हाँ लाल लोग सीधा लक्ष्मण बाण लागो यो।
ಎಲ್ಲರೂ ತೋರ್ದಿದ್ದು
ಇಲ್ಲಿ
ಕವಚ ತಕ್ಕೊಟ್ಟಿರೋದು ಕರುಣನ.
ಅವ್ರು ಕೇಳಿದ್ರೆ ಅತ್ತ ಚೇತನ್ ಕೇಳಿದ್ರೆ ಗೊತ್ತಾಗುತ್ತೆ ಬಾ.
ચાણ લાગણ આવતો નહીં હો.
ನೀರು ಕುಡಿದಾನು.
ઉપર થઈને નીકળવા જાય. મોય.
ಕಿರೀಟನೇ ಬಿದ್ದೋಗ್ಬಿಟ್ಟೈತೆ ಅಮ್ಮ. ಅಮ್ಮ ಕಿರೀಟನೇ ಬಿದ್ದೋಯ್ತಂತೆ. ಪ್ಲಾಸ್ಟಿಕ್ ಹಾರಗಳು ಹಾಕ್ಬಾರ್ದಂತಾರೆ ದೇವ್ರುಗಳಿಗೆ. ಇಲ್ಲ ಆಫ್ ಮಾಡ್ತೀವಿ, ಅದ್ ನೋಡ್ತಾರೆ ಮತ್ತೆ ಅಲ್ಲಿ ದುಡ್ಡು ಇಸ್ಕೊಂತಾರ ಅವ್ರು.
ચાલો ચાલતા રહો.
ಶೂರ್ಪನಖಿ ರಾವಣನ ತಂಗಿ ಮೂಕೋಯ್ತಾಳಲ್ಲ.
ಸೀತಾರಾಮ್.
ಹಾ?
ಇದು ರಾಮ ಅಲ್ಲ.
ಇವೆಲ್ಲ ಸ್ಟೋರಿ.
ಲಕ್ಷ್ಮಣ ರಾಮ ಸೀತಂದೆ ಶೂರ್ಪನಖಿ ರಾವಣನ ತಂಗಿ.
ಮಾಲೆ
ರಾಕ್ಷಸಿ. ಹಾ, ಆಕಿನೇ ಅಲ್ಲಿರೋ ಯಮ್ಮನೇ ಈ ಅಮ್ಮ.
ದೇವಕಿ ವಾಸುದೇವ ನಾರಾಯಣ ಕೃಷ್ಣ ಭಗವಾನ್ ದುನಿಯಾ.
ನೋಡಿದ್ರಲ್ಲ, ನಾವು ಇವಾಗ ನೋಡ್ಕೊಂಡ್ ಬಂದಿದ್ದು ಒಂದು ಮ್ಯೂಸಿಯಂ. ಅದು ಒಂದು ಸ್ಟೋರಿನೇ ಒಂದು ಮ್ಯೂಸಿಯಂ ಅನ್ನೋ ಒಂದು ಮೂವಿ ತರ ಮಾಡಿದ್ದಾರೆ. ಅದು ಅಷ್ಟಾಗಿ ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಯಾಕಂದ್ರೆ ಗೊತ್ತಿಲ್ಲದನ್ನ ಹೇಳ್ಬಾರ್ದಲ್ವಾ. ಹಾಗಾಗಿ ನಾನು ಹೇಗೆ ಇತ್ತು ಹಾಗೆ ನಾನು ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾವು ನೆಕ್ಸ್ಟ್ ಬಂದಿರೋದು ಇದು ಪೂರ್ತಿ ಗ್ಲಾಸಿಂದ ಮಾಡಿರುವಂತದ್ದು. ಇದು ಪೂರ್ತಿ ವರ್ಕ್ ಏನು ನೀವು ನೋಡ್ತಾ ಇದ್ದೀರಿ ನೋಡಿ. ಇದು ಇಲ್ಲೂ ಕೂಡ ಎಲ್ಲಾ ದೇವ್ರುಗಳು ಇತ್ತು ಇಲ್ಲೂನು. ಇದು ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಇದು ಪೂರ್ತಿ ಗ್ಲಾಸಿಂದ ಮಾಡಿರೋ ಡಿಸೈನ್ ಇದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ರು. ನೀವು ಕೂಡ ನೋಡ್ಕೊಂಡ್ ಬನ್ನಿ. ಇದು ನಾನು ಲಾಸ್ಟ್ ಅಲ್ಲಿ ನನಗೆ ಕ್ಯೂರಿಯಾಸಿಟಿ ತಡೆಯಕ್ಕಾಗಿಲ್ಲ, ಆದ್ರೂ ಕೇಳಿದೆ ಅವ್ರನ್ನ, ನೋಡ್ಕೊಂಡ್ ಬನ್ನಿ ನೀವು ಲಾಸ್ಟ್ ವರ್ಗು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಪೂರ್ತಿ ಗ್ಲಾಸ್ ಕಟಿಂಗ್ ಇಂದ ಇದನ್ನ ಡಿಸೈನ್ ಅನ್ನ ಮಾಡಿರೋದು. ಇದು ಬಂದು 40 ವರ್ಷ ಹಳೇದಂತೆ ಇದು. ಲಾಸ್ಟ್ ಅಲ್ಲಿ ಅದನ್ನ ನಾನು ಅವ್ರ ಬಾಯಿಂದನೇ ನೀವು ಕೂಡ ಕೇಳಿ ಇವಾಗ ನೋಡ್ಕೊಂಡ್ ಬನ್ನಿ ಯಾವ ತರ ಇದೆ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅದು ಡಿಸೈನ್ ನೋಡಿ, ಮತ್ತೆ ಲೈಟಿಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು ನಾವಂತೂ ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ವಿ. ಏನ್ ಗೊತ್ತಾ, ಯಾವ ಕಡೆ ನೋಡಿದ್ರು ನಾವೇ ಕಾಣ್ತಾ ಇದ್ವಿ. ಇಲ್ಲಿ ಓಪನ್ ಇದೆ, ಈ ಸೈಡ್ ಇಂದ ಹೋಗೋಣ ಅಂತ ಹೋದ್ರೆ ಅಲ್ಲಾಗ್ಲೇ ಪೂರ್ತಿ ಅಂದ್ರೆ ಗ್ಲಾಸ್ ಪೂರ್ತಿ ಅದು ಏನು ಡೋರ್ ಇರ್ತಿತ್ತು. ನಾವಂತೂ ತುಂಬಾ ಯಾವ ಕಡೆ ನೋಡಿದ್ರು ನಾವೇ ಕಾಣ್ತಿದ್ವಿ.
ಬರೀ ಗ್ಲಾಸ್ ಕಟಿಂಗ್ ನೋಡ್ರಿ ಹೆಂಗ್ ಮಸ್ತ್ ಮಾಡ್ಯಾರ.
ತುಂಬಾ ಒಂಥರ ಕಾಮಿಡಿ ಇತ್ತು.
ಇದು ಗ್ಲಾಸ್ ಅಮ್ಮ ಇದು.
ನೋಡ್ತಾ ಇದ್ದೀರಲ್ಲ, ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದ್ದಾರೆ ಅವ್ರು, ಎಷ್ಟು ತಾಳ್ಮೆಯಿಂದ ಮಾಡಿರ್ಬೋದು ಅಂತ ಅಂದ್ಬಿಟ್ಟು. ಅಂದ್ರೆ 40 ವರ್ಷ ಹಳೆಯದಂತಂದ್ರೆ ಇದು ಹಳೆ ತರ ಕಾಣ್ತಾ ಇದೆಯಾ ನೋಡ್ರಿ. ಮತ್ತೆ ಎಷ್ಟು ಕ್ಲೀನ್ ಇದೆ ಅಂತ ಅಂತೀರಾ, ಅಷ್ಟು ಚೆನ್ನಾಗಿ ಕ್ಲೀನ್ ಇಟ್ಕೊಂಡಿದ್ರು. ನೋಡಿ, ಇದು ಬಂದು ವ್ರತ. ಇಲ್ಲೂ ಕೂಡ ಎಲ್ಲ ದೇವ್ರುಗಳು ಇದ್ದು ಇಲ್ಲಿ ನಾವು ಪ್ರತಿ ಒಂದು ದೇವ್ರುಗಳನ್ನ ಇಲ್ಲಿ ನಾವು ನೋಡ್ಬೋದು. ಲಕ್ಷ್ಮಿ ಸರಸ್ವತಿ ಆಗಿರ್ಬೋದು, ಮತ್ತೆ ಭಾರತ ಮಾತಾ ಆಗಿರ್ಬೋದು, ಎಲ್ಲ ಪ್ರತಿ ಒಂದನ್ನು ಗಣೇಶ, ಆಂಜನೇಯ, ಲಕ್ಷ್ಮಿ ಪ್ರತಿ ಒಂದನ್ನು ಇಲ್ಲಿ ಇತ್ತು.
ಎಲ್ಲ ಗ್ಲಾಸ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಫಿನಿಶಿಂಗ್.
ಆ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದೇ ತರ ಅಲಂಕಾರ ಬರ್ಬೇಕು ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂತೀರಾ. ನಿಜವಾಗ್ಲೂ ಎಷ್ಟು ಹೇಳಿದ್ರು ಕಮ್ಮಿನೇ, ಎಷ್ಟು ನೋಡಿದ್ರು ಕಮ್ಮಿನೇ.
ಕಡೆ ತಿರುಗಿ ನಾವೇ ಕಾಣ್ತಾ ಇದೀವಿ.
ನಮ್ಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನೋಡಿ. ನೋಡಿ ನಮ್ಮ ಶಿವ, ಮತ್ತೆ ಇಲ್ಲಿ ಗಣಪತಿ. ಇದೆಲ್ಲ ಪೂರ್ತಿ ಗ್ಲಾಸ್ ವರ್ಕೆ. ಅಂದ್ರೆ ಎಷ್ಟು ಚೆನ್ನಾಗಿ ಅದು ಕಟಿಂಗ್ ಮಾಡಿರ್ಬೋದು ಅಂತಂತ ಅಂದ್ಬಿಟ್ಟು ನೀವೇ ಕೂಡ ಊಹೆ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿತ್ತು.
ಮಸ್ತ್ ಗ್ಲಾಸ್.
ಇವತ್ತಿಗೆ ನಮ್ಮ haridwar ದ ವ್ಲಾಗು ಮುಗಿಯುತ್ತೆ. ಇದು ಲಾಸ್ಟ್ನೇ ವಿಡಿಯೋ ಇದು ಈ ಟೆಂಪಲ್ಲು. ಇವಾಗ ಇಲ್ಲಿಂದ ರೂಮ್ಗೆ ಹೋಗ್ಬೇಕು. ರೂಮ್ಗೆ ಹೋಗಿ ನಾಳೆ ನೆಕ್ಸ್ಟ್ ಡೇ ಡೆಲ್ಲಿ ಹೋಗ್ಬೇಕು. ಆ ಡೆಲ್ಲಿಯಲ್ಲೂ ಕೂಡ ಲೋಕಲ್ ಅನ್ನ ತೋರಿಸ್ತೀವಿ ಅಂತ ಅಂದಿದ್ದಾರೆ. ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಏನಾದರೂ ನಿಮ್ ಡೌಟ್ ಇದ್ರೆ ಕಮೆಂಟ್ ಮಾಡಿ, ಆಯ್ತಾ? ನನಗೆ ಗೊತ್ತಿದ್ದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡು, ನಿಮ್ಗೆ ಗೊತ್ತಿಲ್ಲದೆಲ್ಲ ಹೇಳಿ ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಗೊತ್ತಿರೋದನ್ನಷ್ಟೇ ನಾನು ಹೇಳಿದ್ದೀನಿ. ಅದು ಬಿಟ್ರೆ ಹಾಗೆ ಹೇಗೆ ವಿಡಿಯೋ ಇತ್ತೋ ಹಾಗೆ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಅಂತೂ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ ಎಷ್ಟು ಯಾವ ಕಡೆ ನೋಡಿದ್ರು ಗ್ಲಾಸ್ ವರ್ಕ್, ಮತ್ತೆ ನಾವು ಕೂಡ ಎಲ್ಲ ಯಾವ ಕಡೆ ನೋಡಿದ್ರು ನಾವೇ ಕಾಣ್ತಾ ಇದ್ವಿ, ಅಷ್ಟು ಚೆನ್ನಾಗಿತ್ತು. ಅಂದ್ರೆ ಇಲ್ಲಿ ಎಲ್ಲೂ ದೇವ್ರು ಮುಟ್ಟೋ ಆಗಿರ್ಲಿಲ್ಲ, ಎಲ್ಲ ಪೂರ್ತಿ ಕವರ್ ಮಾಡಿದ್ರು, ಅಂದ್ರೆ ಗ್ಲಾಸ್ ಇಂದ ಕವರ್ ಮಾಡಿದ್ರು. ಈಗ ನೀವು ಇಲ್ಲಿ ಒಬ್ರು ಅಂಕಲ್ ಇದ್ದಾರೆ, ಅವರನ್ನ ನೀವು ಕೇಳಿ, ನಾನು ಕೂಡ ಕೇಳಿದೆ, ಅವ್ರನ್ನ ನೀವು ಕೇಳಿ.
ಏ ಕಿತ್ನಾ ವರ್ಷ ರೆಡಿ ಹೋತ್?
Ready.
ಹಾ, glass work.
40 years.
40 years.
Ready.
Ready.
1970 start, 84 complete.
84 Complete.
40 years old.
Super.
यहाँ इसमें देखो, यहाँ एक बिटिया इसमें झुक के देखो दाएं बाएं, इसमें भी देखो।
ಹಾ.
ನೀವು ತಿಳ್ಕೊಂಡ್ ಬಂದ್ರಲ್ಲ, ನಿಮಗೂ ಇವಾಗ ಡೌಟ್ ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ನನಗಂತೂ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಹಾಗಾಗಿ ನಾನು ಕೇಳಿದೆ. ಮತ್ತೆ ಇದನ್ನೆಲ್ಲ ನೋಡಿದ್ದು ನನಗೆ ಏನಾದ್ರೂ ಕೊಡ್ಬೇಕು ಅನ್ನಿಸ್ತು, ಹಾಗಾಗಿ ನನ್ನ ಕೈಲಾಗಿದ್ದನ್ನ ನಾನು ಇಲ್ಲಿ ದಾನವಾಗಿ ಕೊಟ್ಟೆ. ಅದನ್ನ ಹೇಳ್ಕೊಬಾರ್ದು, ಆದ್ರೂನು ಈ ತರ ಎಲ್ಲಾದ್ರೂ ನೋಡಿದಾಗ ನನಗೆ ಮನಸ್ಸಿಗೆ ಇಷ್ಟ ಅಂದಾಗ ನನ್ನ ಕೈಯಾಗಿ ಏನಾಗುತ್ತೋ ಅದನ್ನ ನಾನು ಇಲ್ಲಿ ಇಂಥ ಹತ್ರ ಕೊಡ್ತೀನಿ. ಸೊ ನಿಮಗೂ ಇವತ್ತು ಇಷ್ಟ ಆಗಿದೆ ಅನ್ಕೊಂತೀನಿ, ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೆಲ್ಲಿ ವ್ಲಾಗ್ ಬರುತ್ತೆ, ತಪ್ಪದೆ ನೋಡಿ. Bye bye friends, thank you for watching. ನಮಸ್ಕಾರ.